ಸಂವಿಧಾನ ಬದಲಾವಣೆ ಮಾಡುತ್ತೇವೆಂದ ಬಿಜೆಪಿಗೆ ಚುನಾವಣೆ ನಿಲ್ಲುವ ನೈತಿಕತೆ ಇಲ್ಲ. ಮತ್ತೆ ಎನ್ಡಿಎ ಅಧಿಕಾರಕ್ಕೆ ಬಂದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ. ಇದೇ ಕೊನೆಯ ಚುನಾವಣೆ ಆಗಬಹುದು ಎಂದು ಮಾಜಿ ಸಚಿವ ಹಳಿಯಾಳ ಶಾಸಕ ಆರ್.ವಿ ದೇಶಪಾಂಡೆ ಹೇಳಿದರು. ಇಂದು ಸಂಜೆ ಸಿದ್ದಾಪುರದಲ್ಲಿ ಕಾರ್ಯಕರ್ತರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಚುನಾವಣೆ ಕ್ರಿಕೆಟ್ ಪಂದ್ಯಾಟದಂತೆ ನಡೆಯಬೇಕು. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳು ಶತ್ರುಗಳಲ್ಲ. ಅವರವರ ಪಕ್ಷ ಸಿದ್ಧಾಂತಕ್ಕೆ ಅವರವರು ಹೊಂದಿಕೊಂಡಿದ್ದಾರೆ. ನಾವು ಏನು ಮಾಡಿದ್ದೇವೆ ಎಂಬುದನ್ನು ಜನರ ಮುಂದೆ ಹೇಳಬೇಕು ಎಂದರು.
ಒಂದು ಸ್ಪರ್ಧೆ, ಆದರೆ ಅದು ಪ್ರೀತಿಯಿಂದ ಆಗಬೇಕು. ಈಗ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಅಂದ್ರೆ ಶತ್ರುಗಳು ಅಲ್ಲ. ಒಂದೊಂದು ರಾಜಕೀಯ ಪಕ್ಷಕ್ಕೆ ಅದರ ಕಾರ್ಯಕ್ರಮಕ್ಕೆ ನಾವು ಹೊಂದ್ಕೊಂಡಿದ್ದೇವೆ. ಹಾಗಾಗಿ ಪ್ರತಿಯೊಂದು ಚುನಾವಣೆ ಕ್ರಿಕೆಟ್ ಮ್ಯಾಚ್ ಆಗಿ ನಡಿಬೇಕು. ಈ ಪ್ರಕಾರ ನಾನು ನಡೆಸಿದ್ದೇನೆ. ವ್ಯಕ್ತಿಗತವಾಗಿ ನಾನು ಯಾರ ಬಗ್ಗೆನೂ ಏನು ಮಾತಾಡಬಾರ್ದು. ಆದರೆ ಪಕ್ಷದ ಕಾರ್ಯಕ್ರಮಗಳು, ಸಿದ್ಧಾಂತಗಳು, ನಾ ಮಾಡಿದ ಕೆಲಸಗಳು, ಇದರ ಪರಿಚಯ ಮಾಡಿಕೊಡ್ಬೇಕಾಗ್ತದೆ. ಇವತ್ತು 7 ಮೇಗೆ ಚುನಾವಣೆ ನಡೀತಿದೆ. 16 ಏಪ್ರಿಲ್ಗೆ ಕಾರವಾರದಲ್ಲಿ ನಮ್ಮ ಅಭ್ಯರ್ಥಿಯವರು ಅಂಜಲಿಬಾಯಿ ನಿಂಬಾಳ್ಕರ್ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. 7ನೇ ಮೇ, ಈ ಏಪ್ರಿಲ್ ಮೇದಲ್ಲಿ ಚುನಾವಣೆ ಮಾಡೋದಂದ್ರೆ ಬಹಳ ಕಷ್ಟ. ಸಂವಿಧಾನ ಬದಲಾವಣೆ ಮಾಡ್ತಾರೆ. ನೀವು ಮತ ಕೊಡೋ ಅಧಿಕಾರದೇನು? ಇವತ್ತು ಚುನಾವಣೆ ನಡೀತಾ ಇದೆ ಸಂವಿಧಾನದ ಆಧಾರ ಮೇಲೆ. 5 ವರ್ಷಕ್ಕೊಮ್ಮೆ ಈ ಸಂವಿಧಾನಕ್ಕೆ ಪ್ರಶ್ನೆ ಮಾಡಿದರೆ, ಈ ಸಂವಿಧಾನದಲ್ಲಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಾಗ ಚುನಾವಣೆ ನಿಲ್ಲುವುದು ಅಧಿಕಾರ ಬಿಜೆಪಿ ಪಕ್ಷಕ್ಕೆ ಇಲ್ಲ ಅನ್ನೋ ದೃಷ್ಟಿ. ಅವ್ರು ಯಾರು ಕೇಳಿ, ಹೆಸರು ರಸ್ತೆ ಮೇಲೆ ಹೋಗೋ ಹುಡುಗ ಕೇಳಿಲ್ಲ, ಅಥವಾ ಒಂದು ಸಾಮಾನ್ಯ ಕಾರ್ಯಕರ್ತ ಕೇಳಿಲ್ಲ, ಪಕ್ಷದ ಹಿರಿಯ ಮುಖಂಡರು ಪ್ರಶ್ನೆ ಮಾಡಿದ್ದಾರೆ. ಯಾರು ನೀವೆಲ್ಲರೂ, ನಾವೇ ಮಾಡಿಲ್ಲ, ನೀವೆಲ್ಲರೂ ಬಹುತೇಕ ಜನ, ನೀವಂದ್ರೆ ನೀವಲ್ಲ, ದಯಮಾಡಿ ತಪ್ಪು ತಗೋಬಾರ್ದು. 5, 4, 6 ಬಾರಿ ಲೋಕಸಭೆ ಕಳಿಸಿದ್ವಿ.
ಹಾಗಾಗಿ ಇವತ್ತು ಪ್ರಶ್ನೆ ಬಂದಿದ್ದು, ಅವ್ರ ಮಾತು ಹೇಳಿದ್ದಾರೆ, ಅದೇ NDA ಗುರಿ ಇದ್ರೆ ಬಹಳ ದೊಡ್ಡ ಗಂಡಾಂತರ ಬರಬಹುದು, ಇದ್ರ ಮುಂದೆ ಚುನಾವಣೆ ಆಗೋದು ಕಷ್ಟ ಆಗ್ಬಹುದು, ಇದೇ ಕೊನೆ ಚುನಾವಣೆ ಆಗ್ಲಿಕ್ಕೆ ಸಾಧ್ಯ.